ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಹೇಗಿದ್ದೀರಾ? ತುಂಬ ಜನ ವಿದ್ಯಾರ್ಥಿಗಳು, ಮೇಡಮ್ ನೀವು ಹೇಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀರಾ, ಅದರ ವಿಶೇಷತೆ ಏನು ಅಂತ ಎಲ್ಲ ಕೇಳುವಂಥದ್ದಾಗ್ತಾನೆ ಇದೆ. ನನ್ನ ಜೀವನದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾನು ಈ ಕಳೆದ ವರ್ಷವೇ ಹೇಗೆ ನಾನು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದೆ, ಅದಕ್ಕೆ ಕಾರಣ ಏನು, ನನ್ನ ಜೀವನದ ಹಿಂದಿನ ವೃತ್ತಾಂತ ಹೇಗಿತ್ತು, ತದನಂತರ ನನ್ನ ಜೀವನದಲ್ಲಿ ಎಂತಹ ಮಹತ್ತರವಾದ ಬದಲಾವಣೆ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಮತ್ತಷ್ಟು ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳಿಸೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖೆಯ ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಅದ್ಭುತವಾದ ಚೈತನ್ಯಗಳೇ, ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲಕ್ಕೂ ಕೂಡ ತನ್ನದೇ ಆದಂತಹ ವಿಶೇಷತೆಗಳಿದೆ. ಅದನ್ನು ನಾವು ಹೇಗೆ ಆಚರಣೆ ಮಾಡ್ತೀವಿ? ಕೆಲವೊಬ್ಬರಲ್ಲಿ ಗೊಂದಲಗಳಿದೆ. ಮೇಡಮ್ ನಾವು ಹೀಗೆ ಮಾಡಬೇಕಂತೆ, ಚಿನ್ನವನ್ನು ಧರಿಸ್ಬೇಕಂತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಥವಾ ಯಾವ ರೀತಿ ಸೀರೆ ತೊಗೋಬೇಕು, ಹೇಗೆ ತೊಗೋಬೇಕು. ನೋಡಿ, ಇದೆಲ್ಲವನ್ನು ದಯವಿಟ್ಟು ಬದಿಗಿಡಿ. ಫಸ್ಟ್ ಹೇಳುವಂಥದ್ದು ಜಗನ್ಮಾತೆಯ ನಾನು ಹೇಳೋದು ತ್ರಿಶಕ್ತಿಗಳು ಮಹಾಲಕ್ಷ್ಮಿ ಅಮ್ಮನವರು ಯಾವತ್ತೂ ಕೂಡ ನನ್ನನ್ನು ಹೀಗೆ ಆರಾಧನೆ ಮಾಡಿ, ಹೀಗೆ ಮಾಡಿ. ಭಗವಂತ ಕೇಳೋದು ನಿಷ್ಕಲ್ಮಶವಾದ ಭಾವ, ಶುದ್ಧವಾದ ಭಕ್ತಿ ಇಷ್ಟ. ಯಾವತ್ತೂ ಕೂಡ ನಾನು ಇಷ್ಟು ಸಾವಿರದ್ದೇ ಸೀರೆ ಉಡಿಸ್ಬೇಕು, ಹೀಗೆ ಉಡಿಸ್ಬೇಕು, ಹೀಗೆ ಮಾಡಬೇಕು, ಇದೆಲ್ಲ ಗೊಂದಲಗಳಿಗೆ ತುತ್ತಾಗಬೇಡಿ ದಯವಿಟ್ಟು, ಅಗತ್ಯ ಇಲ್ಲ. ಯಥಾಶಕ್ತಿ ಎಷ್ಟದಾಗತ್ತೆ. ಯಾರೋ ನಿಮ್ಮನ್ನು ಹೊಗಳಲಿ ಅಂತ, ಅಕ್ಕಪಕ್ಕದ ಮನೆಯವರು ನಿಮ್ಮನ್ನು ಹೊಗಳಬೇಕು ಅಂತ, ಅಥವಾ ಬೇರೆ ಯಾರಿಗೂ ಇಂಪ್ರೆಸ್ ಮಾಡೋದಕ್ಕೆ ನೀವು ಮನೆಯಲ್ಲಿ ಆಚರಣೆಗಳನ್ನ ಮಾಡೋದನ್ನು ಬಿಡಿ. ನಿಮ್ಮ ಅಂತರಂಗದ ಖುಷಿಗೆ ಮಹಾಲಕ್ಷ್ಮಿ ಅಮ್ಮನವರನ್ನು ನೀವು ಆ ದಿನ ನಿಮ್ಮ ಮನೆಗೆ ಆಹ್ವಾನವನ್ನು ಕೊಡ್ತಾ ಇದ್ದೀರಾ. ಜಗನ್ಮಾತೆ ಬರ್ತಾ ಇದ್ದಾರೆ. ಆ ತಾಯಿ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ, ಕೇವಲ ನನ್ನ ಮೇಲಿರಲಿ ಅಲ್ಲ, ಎಲ್ಲರ ಮೇಲಿರಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಮ್ಮನವರು ಭೂಲೋಕಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಆ ಒಂದು ದಿನವನ್ನು ವಿಶೇಷಪೂರ್ಣವಾಗಿ ಆರಾಧನೆ ಮಾಡುವಂಥದ್ದು. ಯಥಾಶಕ್ತಿ ಕಳಸ ಸ್ಥಾಪನೆಯನ್ನು ಹೇಗೆ ಮಾಡಬೇಕು, ನಾನು ಹೇಗೆ ಕಂಕಣವನ್ನು ಧರಿಸ್ತೀನಿ, ಹೇಗೆ ಪೂಜೆ ಮಾಡ್ತೀನಿ, ಇದರ ಸಂಪೂರ್ಣ ವಿವರಣೆಯನ್ನು ನಾನು ಕೊಟ್ಟೇ ಇದ್ದೀನಿ. ನನ್ನ ಹಳೆಯ ವೀಡಿಯೋಗಳನ್ನ ಜಸ್ಟ್ ವರಮಹಾಲಕ್ಷ್ಮಿ ಹಬ್ಬ ನನ್ನ ಜೀವನದಲ್ಲಿ ನಡೆದು ಬಂದಂತಹ ರೀತಿ ಅಂತನೋ ಅಥವಾ ಅದ್ರ ಬಗ್ಗೆನೋ, ಮತ್ತು ಲೈವ್ ಆಗಿ ಹೇಗೆ ನಾನು ಕಂಕಣವನ್ನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ತೋರಿಸಿದ್ದೀನಿ. ಅದೆಲ್ಲವನ್ನು ಭಾಗಶಃ ಉಪಯೋಗಿಸ್ಕೊಳ್ಳಿ.
ಕಾರಣ, ಎಸ್ ಮೇಡಮ್, ನಾವು ನೀವು ಹೇಳ್ದಂಗೆ ನಾವು ನನ್ನ ಜೀವನದಲ್ಲಿ ನಾನು ಮಹಾಲಕ್ಷ್ಮಿ ಹಬ್ಬವನ್ನು ಪ್ರಥಮ ಬಾರಿಗೆ ಮಾಡಿದೆ. ನನ್ನ ಜೀವನದಲ್ಲಿ ತುಂಬ ಭಾಗಶಃ ಚೇಂಜಸ್ ಆಯಿತು ಮೇಡಮ್. ನಿಜವಾಗ್ಲೂ ನೀವು ಹೇಳಿದ ನಿಜ. ಪ್ರತಿ ವರ್ಷವೂ ಕೂಡ ನನ್ನ ಜೀವನದಲ್ಲಿ ರೇಖಿ ಶಕ್ತಿಯಿಂದ, ಅಮ್ಮನವರ ಶಕ್ತಿಯಿಂದ ವಿಶೇಷಪೂರ್ಣವಾಗಿ ಹಂತ ಹಂತವಾದ ಬದಲಾವಣೆಗಳಾಗ್ತಾ ಇದೆ. ನಾನು ರೇಖಿಯಲ್ಲಿ ಉತ್ತಮವಾದ ಸಾಧನೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಆರ್ಥಿಕ ಮಟ್ಟದಲ್ಲಿ ನಾನು ಬಹಳಷ್ಟು ಬದಲಾವಣೆ ಆಗಿದೆ ಅಂತ ಹೇಳುವಂಥವರು ತುಂಬ ಜನನ ನೋಡ್ತಾ ಇರ್ತೇವೆ. ಆದರೆ ಒಂದು ದಯಮಾಡಿ ನಿಮ್ಮಲ್ಲಿ ಎಷ್ಟಿರುತ್ತೋ ಆ ಪ್ರಮಾಣದಲ್ಲಿ ಹೆಚ್ಚು ನೀವು ಮೊದಲೇ ಕಷ್ಟದಲ್ಲಿದ್ದರೆ ತುಂಬ ಸಾಲವನ್ನು ಮಾಡಿ ವಿಜೃಂಭಿಸಿ ಮಾಡಬೇಕು ಅನ್ನೋದೇನಿಲ್ಲ. ಮನೆಯಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಿ ಯಥಾಶಕ್ತಿ ಒಂದು ರವಿಕೆ ಕಣವನ್ನು ಇಟ್ಟು ಯಥಾಶಕ್ತಿ ಹೂವನ್ನು ಅರ್ಪಣೆ ಮಾಡಿ, ಬರೀ ಎಲೆ ಅಡಿಕೆ ಬಾಳೆಹಣ್ಣನ್ನು ಅಮ್ಮನವರಿಗೆ ನೈವೇದ್ಯವನ್ನು ಮಾಡಿ, ಮನೆಯಲ್ಲಿ ಏನಾದ್ರು ಸಿಹಿ ಖಾದ್ಯ, ಒಂದು ಬೆಲ್ಲದನ್ನವನ್ನು ಅಥವಾ ಹೋಳಿಗೆ ಮಾಡುವಂಥವ್ರು ಮಾಡ್ತಾರೆ. ಮೇಡಮ್ ನೀವು ಕಾಯಿ ಹೋಳಿಗೆನೇ ಮಾಡಬೇಕಾ ಅಥವಾ ಬೇಳೆ ಹೋಳಿಗೆನೇ ಮಾಡಬೇಕಂತೆ, ಹಾಗಂತೆ ಹೀಗಂತೆ ಊಹಾಪೋಹಗಳು ಎಲ್ಲರೂ ಕೂಡ ಈ ರೀತಿ ಮಾಡಿ ಈಗಾಗತ್ತೆ, ಈ ರೀತಿ ಮಾಡಿ ಇದರಿಂದ 100% ಆಗುತ್ತೆ, ನಿಮ್ಮ ಲೈಫಲ್ಲಿ ಭಾಗಶಃ ಚೇಂಜ್ ಆಗಿಬಿಡುತ್ತೆ. ಅದನ್ನೆಲ್ಲ ಮಾಡಿರೋರ್ನು ನೋಡಿದ್ದೀವಿ. ಬಟ್ ಅವ್ರ ಜೀವನ ಹಾಗೆ ಇರುತ್ತೆ. ಹಬ್ಬದಲ್ಲಿ ಮಾತ್ರ ಖುಷಿ ಖುಷಿಯಾಗಿ ಏನೋ ಮಾಡುವಂಥದ್ದಾಗತ್ತೆ. ಹಾಗಿದ್ರೆ ಹೇಗೆ ಮಾಡಬೇಕು? ದಯವಿಟ್ಟು ಮನೆಯಲ್ಲಿ ಹಬ್ಬ ಮಾಡುವಾಗ ಹಬ್ಬದ ವಾತಾವರಣ ಇರಲಿ, ಮನಸ್ಸಿನಲ್ಲಿ ಕಲಹ ಬೇಡ, ಜಗಳ ಬೇಡ. ಅಥವಾ ನೀನು ಅದು ತಂದಿಲ್ಲ, ನೀನು ಇದು ತಂದಿಲ್ಲ, ನಾನು ಇಷ್ಟೇ ಮಾಡಬೇಕು, ಹೀಗೆ ಮಾಡಬೇಕು, ಅವ್ರು ಆಡ್ಕೊತಾರೆ ಇವ್ರು ಆಡ್ಕೊತಾರೆ, ಈ ಒಂದು ವಿಕೃತ ಮನಸ್ಸಿನಿಂದ ಏನನ್ನೂ ಮಾಡಬೇಡಿ. ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ಭೂಲೋಕಕ್ಕೆ ಬರ್ತಾ ಇದ್ದಾರೆ. ಅಮ್ಮನವ್ರನ್ನ ಖುಷಿ ಖುಷಿಯಾಗಿ ಬರಮಾಡ್ಕೊಳ್ಳೋವಂಥದ್ದು ಮಾಡಿ. ಅಮ್ಮ ಯಥಾಶಕ್ತಿ ನೀನೇನು ಕೊಟ್ಟಿದ್ಯೋ ಪ್ರೀತಿಯಿಂದ ನಾನು ನಿನ್ನನ್ನು ಆಹ್ವಾನ ಮಾಡ್ತಾ ಇದ್ದೀನಿ, ದಯಮಾಡಿ ನನ್ನನ್ನು, ನನ್ನ ಮನೆಯ ಸರ್ವ ಸದಸ್ಯರನ್ನು ಎಲ್ಲರನ್ನ ಕೂಡ ನಿನ್ನ ಕೃಪಾದೃಷ್ಟಿಗೆ ಒಳಪಡಿಸಿ ನಮ್ಮ ಜೀವನದಲ್ಲೂ ಕೂಡ ಉತ್ತಮವಾದಂತಹ ಅಭಿವೃದ್ಧಿಯನ್ನು ತಂದುಕೊಡಿ. ಪ್ರತಿನಿತ್ಯವೂ ಕೂಡ ನೋಡಿ, ಅವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರೋದ್ರಿಂದನೇ ನಾವು ನಿತ್ಯ ಜೀವನವನ್ನು ತುಂಬ ಸುಂದರವಾಗಿ ಮಾಡ್ತಾನೇ ಇದ್ದೀವಿ. ಯಾರು ಊಟ ಮಾಡ್ತಾ ಇಲ್ಲ? ಪ್ರತಿನಿತ್ಯ ನೀವು ಬಳಸುವಂತಹ ಎಲ್ಲ ಪದಾರ್ಥಗಳನ್ನು, ಪರಿಕರಗಳನ್ನು ಪಡೆದುಕೊಳ್ಳೋದಿಕ್ಕೆ ಮಹಾಲಕ್ಷ್ಮಿ ಅಮ್ಮನವರ ಮತ್ತೊಂದು ಸ್ವರೂಪವಾದಂತಹ ಹಣವನ್ನೇ ವ್ಯಯಿಸ್ತಾ ಇದ್ದೀರ. ಹಣವನ್ನೇ ಕೊಟ್ಟು ಎಲ್ಲವನ್ನು ತರ್ತಾ ಇದ್ದೀರಾ, ಎಲ್ಲವನ್ನ ಮಾಡ್ತಾ ಇದ್ದೀರಾ. ಸೊ ನೀನು ದಿನನಿತ್ಯ ನನ್ನ ಜೀವನದಲ್ಲಿ ಭಾಗಶಃ ಎಲ್ಲವನ್ನ ನೀನೇ ಆವರಿಸ್ಕೊಂಡಿದ್ಯಾ. ನೀನಿಲ್ಲ ಅಂದರೆ ಇಲ್ಲೇನೂ ಕೂಡ ಆಗಲ್ಲ. ಅಮ್ಮನವರಾಗಿದ್ರೆ ನಿಮ್ಮ ಜೊತೆ ಇಲ್ವಾ? ಮಹಾಲಕ್ಷ್ಮಿ ಅಮ್ಮನವ್ರು ಇಲ್ವಾ? ಕೋಟಿ ಕೋಟಿ ಇಟ್ಟವ್ರ ಹತ್ರನೇ ಇರೋದದು? ಅಮ್ಮನವ್ರು ಅವ್ರ ಹತ್ರನೇ ಇರೋದು? ಮಹಾಲಕ್ಷ್ಮಿ ಅಮ್ಮನವರೆಲ್ಲ ಹೇಳ್ತೀವಿ ಅಲ್ವಾ?
ಐಶ್ವರ್ಯ ಲಕ್ಷ್ಮಿನೂ ಇರ್ತಾಳೆ, ಆರೋಗ್ಯ ಲಕ್ಷ್ಮಿನೂ ಇರ್ತಾರೆ ಅಲ್ವಾ? ಧನಲಕ್ಷ್ಮಿನೂ ಇರ್ತಾರೆ, ಧಾನ್ಯ ಲಕ್ಷ್ಮಿನೂ ಇರ್ತಾರೆ. ಕೆಲವೊಂದು ಕಡೆ ಧಾನ್ಯದ ರೂಪದಲ್ಲಿರ್ತಾರೆ ರೈತರ ಬಳಿ, ಇನ್ನೊಂದು ಕಡೆ ಧನದ ರೂಪದಲ್ಲಿರ್ತಾರೆ, ಮತ್ತೊಂದು ಕಡೆ ಆರೋಗ್ಯದ ರೂಪದಲ್ಲಿರ್ತಾರೆ. ಎಲ್ಲಿಲ್ಲ ಅವರು? ಎಲ್ಲ ಕಡೆಯಲ್ಲೂ ಇದ್ದಾರಲ್ಲ. ಸಂತಾನ ಲಕ್ಷ್ಮಿ ರೂಪದಲ್ಲಿ ನಿಮ್ಮ ಮನೆಯ ಎಲ್ಲ ಮಕ್ಕಳ ರೂಪದಲ್ಲೇ ಅಮ್ಮನವರಿದ್ದಾರೆ ಅಲ್ವಾ? ಯಾವುದೇ ಕೆಲಸವನ್ನು ಭಾಗಶಃ ಸಕ್ಸಸ್ ಮಾಡೋ ರೂಪದಲ್ಲಿ ವಿಜಯಲಕ್ಷ್ಮಿ ಆಗಿದ್ದಾರೆ. ಹೇಗೆ ಅನ್ಕೊಂತೀರಾ? ಆದಿಲಕ್ಷ್ಮಿ ತನ್ನ ರೂಪವನ್ನು ನಿಮಗಾಗಿ ಪ್ರತಿಯೊಂದು ಹಂತ ಹಂತಗಳಲ್ಲೂ ಕೂಡ, ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ತನ್ನ ರೂಪದ ಬದಲಾವಣೆಯನ್ನು ಮಾಡ್ತಾ ಎಲ್ಲರ ರೂಪದಲ್ಲೂ ಕೂಡ ಆಕೆಯ ಸಂಚಾರ, ಆಕೆಯ ಉಪಸ್ಥಿತಿ, ಆಕೆಯ ಕರುಣೆ, ಆಕೆಯ ದೃಷ್ಟಿ ನಿಮ್ಮ ಮೇಲೆ ಇದ್ದೇ ಇದೆ. ಬರೀ ಆ ದಿನ ಮಾತ್ರ ನೀವು ಹಣ ಖರ್ಚು ಮಾಡೋದು ಆಗಿದ್ರೆ ವರ್ಷವಿಡೀ ಏನು ಮಾಡೋದೇ ಇಲ್ವಾ? ಮಾಡ್ತೀರಾ ಅಲ್ವಾ? ಅದೆಲ್ಲವನ್ನು ಕೊಂಡುಕೊಳ್ಳೋದಕ್ಕೆ ಅಮ್ಮನವರ ಮತ್ತೊಂದು ಎನರ್ಜಿ, ಆ ಶಕ್ತಿ, ಹಣ ಅನ್ನುವಂತಹ ಶಕ್ತಿಯ ರೂಪದಲ್ಲಿ ಆಕೆಯನ್ನು ಒಂದು ಶಕ್ತಿ, ಹಣವನ್ನು ಕೊಟ್ಟು ಮತ್ತೊಂದು ಶಕ್ತಿಯನ್ನು ಪಡಿತೀರ, ಒಂದು ಎನರ್ಜಿಯನ್ನು ಕೊಟ್ಟು ಮತ್ತೊಂದು ಎನರ್ಜಿಯನ್ನು ಪಡಿತೀರ. ಇದನ್ನೇ ಹೇಳೋದು, ಯಾವ ಶಕ್ತಿಯನ್ನು ಕೂಡ ಇಲ್ಲಿ ಕ್ರಿಯೇಟ್ ಮಾಡಲಿಕ್ಕೂ ಆಗಲ್ಲ, ಸೃಷ್ಟಿ ಮಾಡಲಿಕ್ಕೂ ಆಗಲ್ಲ, ನಾಶ ಮಾಡಲಿಕ್ಕೂ ಆಗಲ್ಲ. ಎನರ್ಜಿಯನ್ನು ಎಕ್ಸ್ಚೇಂಜ್ ಮಾಡ್ಬೋದು, ಪರಿವರ್ತನೆ ಮಾಡ್ಬೋದು. ನೋಡಿ, ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ಕೊಟ್ಟು ಪದಾರ್ಥದ ರೂಪದಲ್ಲಿ ಪಡಿತಾ ಇದ್ದೀರಾ. ಹಣ ನೋಡಿ, ಧನದ ರೂಪದಲ್ಲಿ ಕೊಟ್ಟು ಧಾನ್ಯದ ರೂಪದಲ್ಲಿ ಪಡಿತಾ ಇದ್ದೀರಾ, ಇಷ್ಟೇ. ಹಾಗಿದ್ಮೇಲೆ ದಿನನಿತ್ಯವೂ ನಿಮ್ಮ ಜೀವನದಲ್ಲಿರುವಂತಹ ಅಮ್ಮನವರಿಗೆ ಪ್ರತಿನಿತ್ಯ ಯಾರ ಮನೆಯಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ಕೃಪೆ ತುಂಬ ಚೆನ್ನಾಗಿರುತ್ತೆ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ದಯವಿಟ್ಟು ಹೊಸಲಿಗೆ ನೀರಾಕುವಂಥದ್ದು, ಕುಂಕುಮನ ಇಡುವಂಥದ್ದು, ದಯವಿಟ್ಟು ಯಾವಾಗಲೂ ಹಸನ್ಮುಖಿಯಾಗಿರುವಂಥದ್ದು, ಈ ಯಾವಾಗಲೂ ಮುಖ ಗಂಟಾಕೊಳ್ದೇ ಇರುವಂಥದ್ದು ಮೇಯ್ನಾಗಿ, ಆಯಿತಾ? ಯಾವಾಗಲೂ ಸಿಡಿ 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 ಅನ್ನುವಂತಹ ಗಂಡು ಮಕ್ಕಳಲ್ಲೇ ಇರ್ಬೋದು, ಹೆಣ್ಣು ಮಕ್ಕಳಲ್ಲೇ ಇರ್ಬೋದು, ಅಂತಹ ಮನೆಗಳಲ್ಲಿ ನೋಡಿ ನೀವು ಭಾಗಶಃ ನಿಮ್ಮನ್ನು ನೀವೇ ಪರೀಕ್ಷೆಗೆ ಒಳಪಡಿಸಿ. ಭಾಗಶಃ ಯಾರ ಮನೆ ಯಾವಾಗಲೂ ಜಗಳಾಡ್ತಾ ಇರ್ತಾರಲ್ಲ ಅವರು ತುಂಬ ಹಣಕಾಸಿನಲ್ಲಿ ತೊಂದರೆಗಳಿಗೆ ಈಡಾಗ್ತಾ ಇರ್ತಾರೆ. ಅಹಂಭಾವದ ವರ್ತನೆಯನ್ನು ಮಾಡೋವರಲ್ಲಿ ಆಕೇನಿಲ್ಲಲ್ಲ ಅನ್ಕೊತಾರೆ, ನಾನು ದುಡಿಯಲ್ವಾ? ನೀವು ದುಡಿತೀರಪ್ಪ, ನೀವು ದುಡಿತೀರ, ದುಡಿಮೆ ಮುಖಾಂತರ ನೀವು ದುಡಿತೀರ. ಆದರೆ ಆ ಒಂದು ಎನರ್ಜಿ ಬರುವಾಗ ನಾನು ಅನ್ನುವಂಥ ಅಹಂಭಾವ ಇದ್ದಲ್ಲಿ ಆಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಹಂಕಾರವನ್ನು ತೋರಿದಲ್ಲಿ ಆಕೆ ಇರಲ್ಲ ಅನ್ನೋದಕ್ಕೆ ಬೇಕಾದಷ್ಟು ನಿದರ್ಶನಗಳಿದೆ. ವೈಕುಂಠವನ್ನೇ ಬಿಟ್ಟು ಬಂದಂತಹ ಆ ಮಾತೆ ಈ ಅಹಂಕಾರ ತುಂಬಿದಂತಹ ಗೃಹದಲ್ಲಿ ಇರೋದಕ್ಕೆ ಸಾಧ್ಯನಾ? ಯಾವಾಗಲೂ ಜಗಳಾಡ್ತಾ ಇರ್ತೀರ, ಯಾವಾಗಲೂ ಮನೆಯಲ್ಲಿ ಸ್ವಚ್ಛತೆ ಇಲ್ಲದೇ ಇರುವಂಥದ್ದು, ಕೊಳಕಿರುವಂಥದ್ದು, ಅಂತಹ ಜಾಗಗಳಲ್ಲಿ ಅಮ್ಮನವರಿರಲ್ಲ. ಅತಿಯಾದ ಈ ಹೆಣ್ಣು ಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ನಾನು ನೇರವಾಗಿ ಹೇಳುವಂಥದ್ದು, ಅತಿಯಾಗಿ ಯಾರು ಈ ಕಾಮಾಸಕ್ತಿಯಲ್ಲಿ ತೊಡಗಿರ್ತೀರ ಅಂಥ ಮನೆಯಲ್ಲಿ ಜಗನ್ಮಾತೆಯ ಒಂದು ಉಪಸ್ಥಿತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಮಕ್ಕಳನ್ನ ಯಾರು ಅತಿಯಾಗಿ ನಿಂದನೆ ಮಾಡ್ತೀರಾ, ತುಂಬ ಕೋಪವನ್ನು ವ್ಯಕ್ತಪಡಿಸ್ತೀರಾ, ಅಂತಹ ಕಡೆ ಮಹಾಲಕ್ಷ್ಮಿ ಅಮ್ಮನವರು ಇರಲ್ಲ, ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ದಿನ ಮಾತ್ರ ಖುಷಿ ಖುಷಿಯಾಗಿ ಮಾಡುವಂಥದ್ದಲ್ಲ, ದಿನವೂ ಅಮ್ಮನವರ ಉಪಸ್ಥಿತಿ, ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗುವಂತೆ ನಿಮ್ಮ ಮನೆಯನ್ನು, ಮನಸ್ಸನ್ನು ಪರಿವರ್ತನೆ ಮಾಡ್ಕೊಳ್ಳಿ. ನೀವು ಇಷ್ಟದೇ ಉಡಿಸ್ಬೇಕು, ಹೀಗೆ ಉಡಿಸ್ಬೇಕು, ಹೀಗೆ ಅಲಂಕಾರ ಆಚರಣೆ ಎಲ್ಲ ನಮ್ಮ ಇಷ್ಟಕ್ಕೆ ಮಾಡ್ಕೊಂಡಿದ್ದು, ಅಮ್ಮನವರ ಇಷ್ಟಕ್ಕಲ್ಲ. ಅಮ್ಮನವರು ಯಾವತ್ತೂ ನಮ್ಮಿಂದ ಏನನ್ನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ನಾನು ಹೇಳುವಂಥದ್ದು ಜಗತ್ತಿನ ಎಲ್ಲ ಹಸಿವನ್ನು ತೀರಿಸೋರಿಗೆ ನಾವು ನೈವೇದ್ಯವನ್ನು ನೀಡೋ ಮೂಲಕ ಹಸಿವನ್ನು ತೀರಿಸ್ತೀವಿ ಅಂತಂದರೆ ಎಂತಹ ಭ್ರಮೆ. ಜಗತ್ತಿನ ಎಲ್ಲರ ಬಡತನವನ್ನು ಕಳೀತಾ ಇದ್ದಾಳೆ, ದಾರಿದ್ರ್ಯವನ್ನು ಕಳೀತಾ ಇದ್ದಾಳೆ. ಕ್ಷಣ ಮಾತ್ರದಲ್ಲಿ ಅಲ್ಪನನ್ನು ಮಹತ್ತರವಾಗಿ ಮಾಡುವಂತಹ, ಮಹತ್ತರವಾಗಿದ್ದನ್ನು ಶೂನ್ಯವನ್ನಾಗಿ ಮಾಡುವಂತಹ ಶಕ್ತಿ ಇರುವಂತಹ ಜಗನ್ಮಾತೆ. ನಾನು ಯಾವ ಒಡವೆ ಹಾಕಿ ನಾನು ಅವ್ರಿಗೆ ಖುಷಿ ಪಡಿಸ್ಲಿಕ್ಕಾಗುತ್ತೆ ಅಲ್ವಾ? ನೋಡಿ, ಎಲ್ಲರ ಒಂದು ದಾಹವನ್ನು ನೀಗಿಸ್ತಾ ಇದ್ದಾಳೆ, ಹಣದ ದಾಹವನ್ನು ನೀಗಿಸ್ತಾ ಇದ್ದಾಳೆ, ಧಾನ್ಯದ ದಾಹವನ್ನು ನೀಗಿಸ್ತಾ ಇದ್ದಾಳೆ, ನಿಮಗೆ ಬೇಕಾದ ಎಲ್ಲ ವಿಜಯವನ್ನು ಕೊಡ್ತಾ ಇದ್ದಾಳೆ, ಆ ಆತ್ಮಸ್ಥೈರ್ಯವನ್ನು ಕೊಡ್ತಾ ಇದ್ದಾಳೆ, ಧೈರ್ಯ ಲಕ್ಷ್ಮಿ ಆಗಿದ್ದಾಳೆ. ನೀವು ಏನನ್ನು ಕೊಡ್ಲಿಕ್ಕೆ ಸಾಧ್ಯ? ಏನನ್ನು ಆಲೋಚನೆ ಮಾಡ್ತಾ ಇದ್ದೀರಾ? ಈ ಒಂದು ಭ್ರಮೆಯಿಂದ ಹೊರಗಡೆ ಬನ್ನಿ. ನಿಮ್ಮ ಮನೆಯಲ್ಲಿ ಮಾಡುವಂತಹ ಪೂಜೆನ ದಯವಿಟ್ಟು ಕಲಹದಿಂದ ಮಾಡಲೇಬೇಡಿ. ಶಾಂತ ರೀತಿಯಲ್ಲಿ ನಿಮ್ಮ ಮನಸ್ಸಿನ ಕೊಳಕನ್ನು ತೊಳೆದು ಶಾಂತ ರೀತಿಯಲ್ಲಿ ಪ್ರಶಾಂತತೆಯಿಂದ ಖುಷಿ ಖುಷಿಯಾಗಿ ಮಾಡಿ. ಈ ಸಮಯದೊಳಗಡೆ ಇಟ್ಬಿಡ್ಬೇಕು ಕಳಸನ. ಇಟ್ಟಿಲ್ಲ ಅನ್ನೋ ಒಂದು 2 ನಿಮಿಷ ಆ ಕಡೆ ಈ ಕಡೆ ಆಯಿತು ಅಂತಂದರೆ ಅಮ್ಮನವ್ರು ಇಲ್ಲಿಗೆ ಬರಲ್ಲ, ಹಿಂಗಾಗಿದ್ದಕ್ಕೆ ಹಂಗೆ ಬಂತು, ಇದೆಲ್ಲ ನಿಮ್ಮ ಥಾಟ್, ನಿಮ್ಮ ಮೈಂಡ್ ಸೆಟ್. ನೀವು ಸೆಟ್ ಮಾಡ್ಕೊಂಡಿದ್ದೀರಾ, ಅವ್ರನ್ನ ಹೀಗೆ ಇಡಬೇಕು, ಈ ಗಳಿಗೆಲ್ಲೇ ಇಡಬೇಕು, ಹೀಗೆ ಮಾಡಬೇಕು, ಎಲ್ಲ ನಿಮ್ಮ ಮೈಂಡ್ ಸೆಟ್ ಅಷ್ಟೇ. ಅಮ್ಮನವ್ರು ಯಾವತ್ತಾರು ಹೇಳಿದಾರಾ ನನ್ನನ್ನು ಹೀಗಿಟ್ಟರೆ ಮಾತ್ರ ನಾನು ಬರ್ತೀನಿ? ಅವ್ರು ಬರೋದು ನಿಷ್ಕಲ್ಮಶವಾದ ಭಾವದಲ್ಲಿ ಮಾತ್ರ, ನಿಜವಾದ ಪ್ರೀತಿಯಲ್ಲಿ ಮಾತ್ರ. ಪ್ರೀತಿಯಿಂದ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಿ. ಆ ಜಗನ್ಮಾತೆ ಅದ್ಭುತವಾದ ಶಕ್ತಿ ಮಹಾಲಕ್ಷ್ಮಿ ರೂಪದಲ್ಲಿ ಅದ್ಭುತಪೂರ್ಣವಾಗಿ ನಿಮ್ಮನ್ನು ಅನುಗ್ರಹಿಸುವಂಥದ್ದಾಗತ್ತೆ. ದಯಮಾಡಿ ಮೇಡಮ್, ಎಷ್ಟು ಸೀರೆ ಇಡಬೇಕು, ಹೇಗಿಡಬೇಕು, ಎಷ್ಟು ದಳ ಇಡಬೇಕು, ಇದನ್ನೆಲ್ಲ ದಯವಿಟ್ಟು ಪದೇ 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 ಒಂದು ಮೆಸೇಜ್ ಹಾಕಿ ಕೇಳ್ತಾ ಇರಬೇಡಿ. ನಾನು ಹೇಳುವಂಥದ್ದು ಎಷ್ಟು ದಾರ ಉಡಿಸಿ, ನೀವು ಸಾಕ್ಷಾತ್ ಅಮ್ಮನವರಿಗೆ ಉಡಿಸ್ತಾ ಇದ್ದೀನಿ ಅಂತ ಫೀಲ್ ಮಾಡಿ ಉಡಿಸಿ. ಕಳ್ಸೋಕ್ಕೆ ಧರಿಸುವಾಗ ಅಮ್ಮನವರಿಗೆ ಮಾಂಗಲ್ಯ ಧಾರಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮ ಮನೆಯಲ್ಲಿರುವಂಥ ಒಂದು ಹಳದಿ ದಾರ, ಒಂದು ಅರಿಶಿಣದ ಕೊಂಬನ್ನೇ ಧರಿಸಿ. ಏನು ಚಿನ್ನದ ಒಂದು ಇದನ್ನೇ ಹಾಕಬೇಕಾಗಿಲ್ಲ. ನಾನು ಇಷ್ಟು ವರ್ಷದಲ್ಲಿ ಯಾವತ್ತೂ ಕೂಡ ನಾನು ಚಿನ್ನವನ್ನು ಮಹಾಲಕ್ಷ್ಮಿ ಅಮ್ಮನವರಿಗೆ ಧರಿಸೇ ಇಲ್ಲ. ಕಾರಣ ಏನಂದರೆ, ನಾನು ಧರಿಸಿದಂತಹ ಚಿನ್ನವನ್ನು ಅಮ್ಮನವರಿಗೆ ಧರಿಸಿದಾಗ ಅಲ್ಲಿಗೆ ನಾನೇ ಸರ್ವಶ್ರೇಷ್ಠ ಅನ್ನುವಂತಹ ಅಹಂ ಅಲ್ವಾ ಅದು. ನನ್ನ ಪ್ರಕಾರ ಚಿನ್ನ ಕೇಳ್ತಾರೆ, ಚಿನ್ನಕ್ಕೆ ಅಶುದ್ಧ ಅನ್ನೋದಿಲ್ಲ ಅಂತ. ಆದರೆ ನಾನು ಧರಿಸಿದ್ದು ಸತ್ಯ. ಆ ಧರಿಸಿದಾಗ ಬೇಕಾದಷ್ಟು ಎಲ್ಲ ಸ್ವಕಾರ್ಯ, ಸ್ವಾಮಿ ಕಾರ್ಯ ಎಲ್ಲವನ್ನು ಕೂಡ ಜೀವನದಲ್ಲಿ ಮಾಡಿರ್ತೀರ ನೀವು, ಅಲ್ವಾ? ಆ ಎಲ್ಲ ಕಳಂಕಭರಿತವಾದಂತಹ ನನ್ನ ಶರೀರದಲ್ಲಿದ್ದಂತಹ ಒಂದು ಆಭರಣವನ್ನು ಅಮ್ಮನವರಿಗೆ ಅಲಂಕಾರ ಮಾಡ್ತೀರಾ ಅಂದರೆ ಅಮ್ಮನವರ ಶುದ್ಧತೆ ಏನು? ಅದರ ಬದಲು ಒಂದು ತುಳಸಿ ದಳ ಇಡಿ, ಅರಿಶಿನ ಕುಂಕುಮ ಇಡಿ, ಅರಿಶಿಣದ ಕೊನೆಯನ್ನು ಧರಿಸಿ, ಯಥಾಶಕ್ತಿ ಅವರಿಗೆ ಅಂತಲೇ ಏನಾದರೂ ಒಂದು ಮಾಡಿಸಿಟ್ಟಿದ್ರೆ ಅವರಿಗೆ ಅಂತಲೇ ಸಪ್ರೇಟ್ ಇಟ್ಬಿಡಿ. ನಾನು ಮಾಡೋದು ಹಾಗೇನೆ, ಅವರಿಗೆ ಅಂತಲೇ ಕೆಲವೊಂದು ಎಲ್ಲವೂ ಸಿಗುತ್ತೆ. ಅಮ್ಮನವರ ಅಲಂಕಾರ ಮಾಡಲಿಕ್ಕೆ ಏನು ಸಿಗುತ್ತೆ? ಚಿನ್ನನೇ ಧರಿಸ್ಬೇಕು ಅನ್ನುವಂಥದ್ದು ಅವರವರ ಮೈಂಡ್ಸೆಟ್ ಅಷ್ಟೆ. ಅಮ್ಮನವ್ರು ಯಾವುದು ನನಗೆ ಆಕೆನೇ ಚಿನ್ನ, ಆಕೆನೇ ಅದ್ಭುತವಾದ ಶಕ್ತಿ ಪುಂಜ. ಹಾಕಿ ಜಸ್ಟ್ ಒಂದು ಕಿರಣೋಟದಲ್ಲಿ ನೀವು ಕುಬೇರರಾಗ್ತೀರಾ ಅಂತ ಅಂದಾಗ ಅವರಿಗೆ ಚಿನ್ನವನ್ನು ಧರಿಸಿದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ ಆಲೋಚನೆಯನ್ನು ಮಾಡ್ತೀವಿ ಅಂದರೆ ಹೇಗಿದೆ ನಿಮ್ಮ ಮೈಂಡ್ಸೆಟ್? ಅದು ನಿಮ್ಮ ಮೈಂಡ್ಸೆಟ್ ಅಷ್ಟೆ. ಹಾಗಾಗಿ ದಯಮಾಡಿ ನಾನು ಮಾಡುವಂಥದ್ದು ಹೇಗೆ, ಪೂಜೆ ಹೇಗೆ ಮಾಡ್ತೀನಿ ಎಲ್ಲವನ್ನು ಕೂಡ ಈ ಹಿಂದೆಯೇ ನಾನು ಪ್ರಸಾರ ಮಾಡಿದ್ದೀನಿ. ಅದಕ್ಕೆ ಬೇಕಾದ ಲಿಂಕನ್ನು ಕೂಡ ನಾನು ಒಂದು ತಿಳಿಸುವಂಥದ್ದು ಮಾಡ್ತೀನಿ, ಕಳಿಸಿರ್ತೀನಿ. ಸೊ ಜಸ್ಟ್ ಅದನ್ನು ಚೆಕ್ ಮಾಡುವಂಥದ್ದು ಮಾಡಿ. ಅಥವಾ ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದು ಒಂದು ವಿಡಿಯೋನೇ ಮಾಡಿದ್ದೀನಿ. ಅದರ ಬಗ್ಗೆ ದಯವಿಟ್ಟು ಹುಡುಕಾಟವನ್ನು ಮಾಡಿ. ದಯವಿಟ್ಟು ಹೇಳ್ತೀನಲ್ಲ, ಪ್ರೀತಿಯಿಂದ ಮಾಡಿ, ಏನನ್ನೇ ಮಾಡಿ ಪ್ರೀತಿಯಿಂದ ಮಾಡಿ, ಗಾಬರಿಯಿಂದ ಮಾಡಬೇಡಿ. ಬಂದುಬಿಡ್ತು ಬಂದ್ಬಿಡ್ತು ಆತಂಕದಿಂದ ಮಾಡಬೇಡಿ. ಸೊ ಇವತ್ತೇನೋ ಮಿಸ್ ಆಗ್ಬಿಡ್ತು, ಒಂದು ಕ್ಷಣ ಹಂಗಾಯ್ತು ಹಿಂಗಾಯ್ತು ಅಲ್ಲ. ಮನೆಯವರಿಗೆ ಹೊಟ್ಟೆ ಉರ್ಸ್ಬೇಡಿ, ಮನೆಯವ್ರಿಗೆ ಬೇಜಾರು ಮಾಡಬೇಡಿ. ಅದರಲ್ಲೂ ಗಂಡು ಮಕ್ಕಳಿಗೆ, ನಿಮ್ಮ ನಿಮ್ಮ ಗಂಡರಿಗೆ ಅತಿ ಹೆಚ್ಚು ಒತ್ತಡವನ್ನು ಹಾಕಬೇಡಿ. ನನಗಿದೇ ಬೇಕು ಅದೇ ಬೇಕು ಅಂತ ಏನು ತಂದು ಕೊಡ್ತಾರೋ ಅದನ್ನು ಖುಷಿಯಿಂದ ಮಾಡಿ, ಸೆಲೆಬ್ರೇಟ್ ಮಾಡಿ. ನೀವು ನಿಮ್ಮ ಯಜಮಾನರು ಇಬ್ಬರು ಕೂತು ಪೂಜೆಯನ್ನು ಮಾಡುವಂಥದ್ದು ಮಾಡಿ, ಕಂಕಣ ಬದ್ಧರಾಗಿ ಪೂಜೆಯನ್ನು ಮಾಡಿ. ಮತ್ತು ಸಂಜೆ ಪೂಜೆ ಸಾಮಾನ್ಯ ನಂದು ಲೈವ್ ಇದ್ದೇ ಇರುತ್ತೆ, ಸಾಮಾನ್ಯ ಗೊತ್ತಿರುತ್ತೆ. ಮಹಾ ಮಂಗಳಾರತಿ ಆದ ನಂತರ ಅಮ್ಮನವರ ಒಂದು ಅಷ್ಟೋತ್ತರ ಪಠಣೆ ಎಲ್ಲವೂ ಇರುವಂಥದ್ದಾಗುತ್ತೆ. ಆ ಸಮಯದಲ್ಲಿ ಸಾಧ್ಯ ಆದರೆ ಲೈವಲ್ಲಿ ಸಿಗುವಂಥದ್ದು ಮಾಡ್ತೀನಿ. ನನ್ನೊಟ್ಟಿಗೆ ಯಾರಾದರೂ ಅಮ್ಮನವರ ಆರಾಧನೆಯನ್ನು ಮಾಡ್ತೀನಿ ಮೇಡಮ್ ನಾನು ಕೂಡ ಅನ್ನೋ ಆಗಿದ್ದರೆ ನಾನು ಆ ರಾತ್ರಿ ಪೂರ್ತಿ ಜಾಗರಣೆ ಇರುವಂಥದ್ದಾಗತ್ತೆ. ಆ ಅಮ್ಮನವರ ಆರಾಧನೆಯಲ್ಲಿ ಅವರ ಒಂದು ಅಷ್ಟೋತ್ತರ ಸಹಸ್ರನಾಮ ಎಲ್ಲ ಪಠಣೆಯನ್ನು ಮಾಡುವಂಥದ್ದು, ಕಥೆಯನ್ನು ಹೇಳುವಂಥದ್ದು ಹೀಗಿರುತ್ತೆ. ನೀವು ಕೂಡ ನನ್ನೊಟ್ಟಿಗೆ ಮಾಡ್ತೀನಿ ಅಂದರೆ ಖಂಡಿತ ಮಾಡಬಹುದು. ಎಲ್ಲರಿಗೂ ಕೂಡ ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಇರಲಿ. ನಿಮ್ಮ ಎಲ್ಲರ ಜೀವನದಲ್ಲೂ ವಿಶೇಷಪೂರ್ಣವಾದಂತಹ ಒಂದು ಬದಲಾವಣೆ ಬರುವಂಥದ್ದಾಗಲಿ. ಜಗನ್ಮಾತೆಯ ಅನುಗ್ರಹ, ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ, ಶಾರದಾದೇವಿಯ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ನೀವೆಲ್ಲರೂ ಕೂಡ ದಿವ್ಯ ಅದ್ಭುತವಾದಂತಹ ಶಕ್ತಿ ಪುಂಜಗಳಾಗುವಂಥದ್ದಾಗಲಿ, ಜ್ಞಾನದ ವೃದ್ಧಿಯಾಗಲಿ, ಅಮ್ಮನವರ ಶಕ್ತಿ ಸದಾಕಾಲ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದಾಗಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ರೇಖಿ ರಕ್ಷತಿ ರಕ್ಷಿತಃ. ರೇಖಿಗೆ ಧನ್ಯವಾದಗಳು. ರೇಖಿ ಗುರುವೃಂದಕ್ಕೆ ಧನ್ಯವಾದಗಳು. ರೇಖಿಯ ನನ್ನ ಗುರುಗಳಿಗೆ ಧನ್ಯವಾದಗಳು. ಹಾಗೂ ರೇಖಿ ಸಾಧಕಿ ಗೀತಾ ಚಂದ್ರಶೇಖರ್ ನನಗೆ ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ.